ಆಯುಷ್ಯ ಏನಾದ್ರು ಬೋನಸ್ ಆಯುಷ್ಯ ಬಂದ್ ಇದ್ರಿತ್ತು, ಇಲ್ದಿದ್ರಿಲ್ಲ. ಆಯುಷ್ಯದ್ದು ಭರವಸೆ ಇಲ್ಲ. ಆದ್ರಿಂದ ನಾನು ಇನ್ನು ಉಳಿದಿರೋ ಆಯುಷ್ಯದೊಳಗೆ ಅದು ಈ ಜನ್ಮ ಸಾರ್ಥಕ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಜಡ್ಡು ಬಿದ್ದರೂ ಅಡ್ಡಿ ಇಲ್ಲ, ಸತ್ತು ಹೋದ್ರೂ ಅಡ್ಡಿ ಇಲ್ಲ, ಕೈಕಾಲು ಮುರ್ಕೊಂಡ್ರೂ ಅಡ್ಡಿ ಇಲ್ಲ. ಒಂದು ಕ್ಷಣ ನನ್ನ ಜೀವನದೊಳಗಿಂದ ವ್ಯರ್ಥ ಮಾಡಿಕೊಂಡೆ. ಇಷ್ಟು ವರ್ಷ, 40 ವರ್ಷ ನನಗೆ ಏನೂ ಖರೆ ನಿಜವಾಗಿಯೂ ಸಾಧಿಸ್ಲಿಕ್ಕೆ ಆಗಲ್ಲ. ಪ್ರಾಮಾಣಿಕವಾಗಿ ಹೇಳ್ತೀನಿ, ಅವ್ರು ನನ್ನ ಇಟ್ಟುಕೊಂಡ್ರು, ಅದು ನನ್ನ ಭಾಗ್ಯ ಅಂತ ತಿಳ್ಕೊಂಡು. ಆದ್ದರಿಂದ ಎಲ್ಲ ಶಾಲು ಸನ್ಮಾನ ಏನಂತ ತಗೊಳ್ಳಿ, ನಾನು ಏನಂತ ಮಾಡೀನಿ ಅಂತ ತಗೊಳ್ಳಿ ಶಕ್ತಿ. ಅರ್ಜುನ ಯಾವಾಗ ಗಾಬರಿ ಆದರು ಕುರುಕ್ಷೇತ್ರದಲ್ಲಿ, ಅವಾಗ ಕೃಷ್ಣನ ಮೂರ್ಖಿದ್ದಿ ನೀನು, ನೀ ಯುದ್ಧ ಮಾಡ್ತೀಯ ಅಂತ ತಿಳ್ಕೊಂಡು ಯುದ್ಧ ನಾನು.